ಬೈಕಂಪಾಡಿ, ಹೊಸಬೆಟ್ಟು, ಗುಡ್ಡೆಕೊಪ್ಲ, ಸಸಿಹಿತ್ಲು ಬಳಿ ಸಮುದ್ರದಲ್ಲಿ ಕಳೆದ ಕೆಲ ದಿನಗಳಿಂದ ಡಾಂಬರು ತೇಲಿ ಬರ್ತಾ ಇದ್ದು, ತೀರದಲ್ಲಿ ಉಂಡೆ ರೂಪದಲ್ಲಿ ಸಂಗ್ರಹವಾಗ್ತಾ ಇದೆ. ಇದು ಮೀನುಗಾರರನ್ನ ತೀವ್ರ ಆತಂಕಕ್ಕೆ ಈಡು ಮಾಡಿದೆ. ಸಮುದ್ರದಲ್ಲಿ ಯಾವುದೋ ತೈಲ ಸಾಗಾಟ ಹಡಗನ್ನ ನಿಯಮ ಉಲ್ಲಂಘಿಸಿ ಶುದ್ಧಗೊಳಿಸಿರೋದು ಅಥವಾ ಉದ್ಯಮಿಗಳ ತ್ಯಾಜ್ಯ ನೀರು ವಿಸರ್ಜನೆ ಇದಕ್ಕೆ ಕಾರಣವಿರಬೇಕು ಎಂದು ಸ್ಥಳೀಯರು ಹೇಳ್ತಾರೆ. ಸಮುದ್ರದಲ್ಲಿ ತೇಲಿ ಬರುವ ಡಾಂಬರ್ ಅಂಶ ಮೀನುಗಾರಿಕೆ ಮೇಲೆ ಪ್ರತಿಕೂಲ ಪರಿಣಾಮವನ್ನ ಬೀರುತ್ತೆ. ಜಲಚರಗಳು ಸಾವನ್ನಪ್ಪುತ್ತೆ. ಪ್ರತಿ ವರ್ಷವೂ ಸಮುದ್ರ ತೀರದಲ್ಲಿ ಇದೇ ರೀತಿ ಡಾಂಬರು ಸಂಗ್ರಹವಾಗ್ತಾ ಇದ್ದು, ಈ ಬಗ್ಗೆ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಎಂದು ಮೀನುಗಾರರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಡಾಂಬರು ಕಡಲಲ್ಲಿ ಉಂಡೆ ರೂಪದಲ್ಲಿ ತೇಲಿ ಬರ್ತಾ ಇದ್ದು, ಮೀನಿನ ಪ್ರಮಾಣದಲ್ಲೂ ಕುಸಿತ ಉಂಟಾಗುವ ಸಾಧ್ಯತೆ ಇದೆ. ಮಾಲಿನ್ಯ ವಿರುದ್ಧದ ಬಗ್ಗೆ ಮೀನುಗಾರರು ಪ್ರತಿಭಟನೆಗೆ ಸಜ್ಜಾಗಿದ್ದಾರೆ.